Baby, baby, oh baby, Pooja baby. Mummy ಆರಾಮಿದ್ದೀರಿ? ಓ, ಭಾಳ ಬಿಸಿ ಇತ್ರಿ ಮಮ್ಮಿ. ನಾನು ಬಂದ ಕೂಡಲೇ ನಿಮ್ಮನ್ನ ಹುಡುಕಿದೀನಿ ರೀ. ನೀವು ಮದ್ವೆಗೆಲ್ಲ ಹೋಗಿರಿ ಅಂತಂದ್ರು. ನಾನು ನಿಮ್ಗೆ ಎಷ್ಟು ಫೋನ್ ಮಾಡಿ ಗೊತ್ತನ್ರಿ? ಒಂದು 40 ಸರಿ ಫೋನ್ ಮಾಡೀನಿ ಮಾಡೀನಿ, ನೀವು ನನ್ನ ಫೋನ ತಗೊಳ್ಳಿಲ್ರಿ ಮಮ್ಮಿ. ಹೌದು ಬೇಬಿ, ನೀ ಫೋನ್ ಮಾಡಿದ್ದಿ. ನಾವು ಅಲ್ಲಿ ಫಂಕ್ಷನ್ಗೆ ಹೋಗಿದ್ವಲ್ಲ, ಆ ಫಂಕ್ಷನ್ ಒಳಗೆ ಅದೇನೋ ಗೇಮ್ ಅಂತ ಆಡಕತ್ತಿದ್ರು. ಊಟ ಮಾಡ್ಬೇಕಾದ್ರೆ ಫೋನ್ ಎಲ್ಲ ಬರಬಾರ್ದು, ಯೂಸ್ ಮಾಡಬಾರ್ದು, ಅದೇನೇನೋ ಹೇಳಿ ಏನೋ ದೊಡ್ಡ ದೇಶನ ಚೇಂಜ್ ಮಾಡ್ತಾರೇನೋ ಅನ್ನೋ ಥರ ಆಡ್ತಾ ಇದ್ರು. ಹಾಗಾಗಿ ಅದು ಪುಟ್ಟಿಲಿ ಹಾಕ್ಬಿಟ್ಟು ದೂರ ಇಟ್ಟಿದ್ವಿ ಫೋನ್ಗಳನ್ನ. ಅದು ಹಂಗಾಗಿ ನೀನು ಫೋನ್ ಮಾಡಿದ್ ಗೊತ್ತಾಗಿಲ್ಲ ಅಮ್ಮ ಬೇಬಿ, ಸಾರಿ ಬೇಬಿ. ಬರ್ಲಿಲ್ವಾ ತೇಜಸ್ಸು ನಿನ್ ಜೊತೆ? ಇಲ್ಲ ಮಮ್ಮಿ, ತೇಜಸ್ ಬರಲ್ಲ ನಾನು, ನೀನು ಹೋಗಿ ಎಷ್ಟು ದಿನ ಬೇಕಾದ್ರೂ ನಿಮ್ಮ ಮಮ್ಮಿ ಮನೆಯೊಳಗೆ ಇದ್ದು ಬಾ ಅಂತ ಹೇಳಿ ಕಳ್ಸಿದ್ರು. ನಿಂಗೆ ಗೊತ್ತಲ್ಲ, ನಮ್ಮ ಅತ್ತೆಗೆ ಬೇರೆ ಯಾವಾಗಲೂ ಹುಷಾರಿರಲ್ಲ. ಏನು ಹೇಳಿದ್ರು ಅದಕ್ಕೊಂದು ಏನಾರು ಹೇಳ್ತಾಳೆ. ಯಾಕಮ್ಮ ಹೋಗ್ಬೇಕು, ಏನಮ್ಮ ಹೋಗ್ಬೇಕು, ಈಗ ಯಾಕಮ್ಮ ಅಂತ 108 ಕ್ವಶನ್ ಕೇಳ್ತಾಳಕಿ ನಮ್ಮ ಅತ್ತಿ. ಅದಕ್ಕೆ ನಂಗೆ ಸಾಕಾಗಿ ತೇಜಸ್ನು ಬಿಟ್ಟು ಎಲ್ಲ ಬಿಟ್ಟು ಬಂದೆ ನಾನು. ಅದೇನು ಮಮ್ಮಿ, ಅವಳು ಅಭಿ ಮದ್ವೆ ಆಗಿರೋ ಹುಡುಗಿ ಏನು ಒಂಚೂರು ಚಲೋ ಇಲ್ಲಲ್ಲ ಆಕಿ, ಹಂಗದಳಲ್ಲ. ಆಕಿಗೆ ಏನು ಅನ್ಸಲ್ಲೇನೋ ಹಂಗಿರ್ತಾಳಲ್ಲ. ಇಷ್ಟು ದೊಡ್ಡ ಮನೆಗೆ ಅದಳ, ಒಂದ್ ಸ್ವಲ್ಪ ಚಂದಾಗಿ ಡ್ರೆಸ್ ಮಾಡ್ಕೋಬೇಕಂತನೂ ಇಲ್ಲ. ನಾನು ಬಂದ್ ಕೂಡಲೇ ಯಾರ ಹೊಸದಾಗಿ ಕೆಲ್ಸಕ್ಕೆ ಬಂದಾಳಂತಂದು ಜ್ಯೂಸ್ ಮಾಡ್ಕೊಂಬೇಕು ಅಂತ ಹೇಳ್ದೆ. ನಂಗೆ ನಾನೇನೋ ನೀ ಮೀನಾನ ಕೆಲ್ಸದಿಂದ ತೆಗೆದ್ಬಿಟ್ಟು ಇವಳನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ಯೇನೋ ಅನ್ಕೊಂಡೆ. ಹಂಗ್ ನೋಡಿದ್ರೆ ನಮ್ಮ ಮೀನಾನೇ ಇವಳ್ಕಿಂತ ಚೆನ್ನಾಗಿದ್ದಾಳಲ್ಲ. ಅಯ್ಯೋ ಬೇಬಿ, ನನಗೂ ಈಗಲೂ ಅರ್ಥ ಆಗದಿರೋದು ಪ್ರಪಂಚದೊಳಗೆ ಯಾವುದಾದ್ರೂ ದೊಡ್ಡದೊಂದು ಕ್ವಶನ್ನು ಐತಿ ಅಂದ್ರೆ ಅದು ಇದೆ. ಯಾಕೆ ನಮ್ಮ ಅಭಿ ಅಷ್ಟು ಹ್ಯಾಂಡ್ಸಮ್ ಇರೋನು, ಅಷ್ಟು ಮಾಡರ್ನ್ ಇರೋನು, ಅಷ್ಟು ಗುಡ್ ಲುಕಿಂಗ್ ಇರೋನು, ಇಂಥವಳಿಂದೆ, ಅದು ಹಳ್ಳಿಯವಳು, ಅದು ಅವಳ ಪರ್ಸ್ನಾಲಿಟಿ ನೋಡಿದ್ಯಾ? ಒಂದು ಪರ್ಸ್ನಾಲಿಟಿನೂ ಅಲ್ಲ ಬೇಬಿ ಅದು. ನಂಗೆ ನಿಜವಾಗ್ಲೂ ಪ್ರಿಯಾ ಹೇಳ್ತಾಳ, ಅದು ಏನಂತ ನೋಡಿ ಮದುವೆ ಆದ್ರತ್ತಿ ಅಭಿ ನಮ್ಮ ಐದ್ನಂಗೆ ತಕ್ಕ ಜೋಡಿನೆಲ್ಲ ಅಂತಾಳ ಆಕೆ ಅಂಕರು. ನನಗೂ ಈಗಲೂ ಅದೇ ಕಾಡ್ತಮ್ಮ ಕ್ವಶನ್ನು ನಿಜವಾಗ್ಲೂ. ಏನು ಮಾಡೋಕ್ಕಾಗಲ್ವಲ್ಲ. ಅಲ್ಲ ಮಮ್ಮಿ, ಹಂಗಂತ ಹೇಳಿ ಅಂಥವಳನ್ನ ನಮ್ಮ ಅಭಿ ಜೊತೆಗೆ ಇರಕ್ ಬಿಡ್ತೀಯಾ? ನೀನೇನು ಹೇಳೇ ಇಲ್ಲ. ನೀ ಹೆಂಗಾಕಿನ್ ಮನ್ಯಾಗ ಇಟ್ಕೊಂಡು? ನನಗಂಕರು ಗೊತ್ತಾಗೋಲ್ದು. ಮಮ್ಮಿ, ನಿಜ ಹೇಳ್ತೀನಿ ಕೇಳು, ಯಾರಾರ ನಿನ್ನ ಫ್ರೆಂಡ್ಸು ಅಥವಾ ನನ್ನ ಫ್ರೆಂಡ್ಸು ಅಥವಾ ನನ್ನ ಗಂಡನ ಮನೆ ಕಡೆಯವ್ರು ಯಾರು ಬಂದ್ರ ನೀನೇನು ಹೇಳ್ತೀನಿ ನಿನ್ನ ಬೀಗರಿಗೆ ಉತ್ತರನ? ನಿಜ ಅವಳು ನಮ್ಮ ಮನೆಗೆ ತಕ್ಕ ಸೊಸೆ ಅಲ್ಲ. ಏನಾರು ಐಡಿಯಾ ಮಾಡಿ ಅವಳನ್ನ ಮನೆಯಿಂದ ಕಳ್ಸಕ್ ನೋಡು. ಅವಳು ಅವಾಗಲೇ ನಮ್ಮ ಮನೆಗೆ ಬಂದು ಒಂದು ತಿಂಗಳಾಗಕ್ಕೆ ಬಂತು, ಇನ್ನೂ ಅವಳು ಇಟ್ಕೊಂಡಿದ್ಯಲ್ಲ ಮನ್ಯಾಗ ನೀನು. ಅಂದ್ರೆ ನೀನು ಒಪ್ಕೊಂಡ್ಬಿಟ್ಟೆನಾಕಿನ್ನ ಸೊಸಿ ಅಂತೇಳಿ? ಅಯ್ಯೋ ನೀನೇನಮ್ಮ ಮತ್ತೆ ಆಮೇಲೇನೋ ಅಸ್ತು ದೇವತೆಗಳು ಅಡ್ಡಾಡ್ತಿರ್ತಾರಂತ, ಆಮೇಲೆ ಅಸ್ತು ಅಂದ್ಬಿಟ್ರೆ ಆಮೇಲೆ ಆಕೆ ಪರ್ಮನೆಂಟ್ ಆಗಿ ಇಲ್ಲೇ ಸೊಸಿಯಾಗಿ ಉಳ್ಕೊಂಬಿಟ್ರೆ ನಾನೇನು ಮಾಡಲಿ? ಏನಿಲ್ಲ, ಇವಾಗ ನಾನು ಬಿಟ್ಟು ಹಿಡಿಬೇಕು ಅಭಿನ ಅಂತ ಸುಮ್ಮನಿರೋದು. ತಡಿ, ಅವಂಗ ಅನ್ಸುತ್ತ, ಅವಂಗ ಅನ್ಸಂಗ್ ಮಾಡಬೇಕು ನಾನು. ಯಾಕಂದ್ರ ಈಗ ನಾನೇನಾರ ಈಗ ಮೊದ್ಲ ಅವನು ಭಾಳ ಫಸ್ಟೇಟ್ ಒಳಗದಾನ, ಅವನು ಇಷ್ಟು ಫೆಡ್ಡಪ್ ಆಗ್ಯಾನ ಅಂದ್ರೆ ಅವನು ಅಷ್ಟು ಫೆಡ್ಡಪ್ ಆಗ್ಯಾನ. ಇಂಥದ್ರಾಗ ನಾನು ಹೋಗಿ ಅವನ್ನ ಸಪೋರ್ಟ್ ಮಾಡಲ್ಲ ಅಂತ ಅವ್ನಿಗೇನಾರು ಅನಿಸ್ತು ಅಂದ್ರೆ ಅವಳು ಕರ್ಕೊಂಡು ಬೇರೆ ಮನೆ ಮಾಡಿ ನಮ್ಮನ್ನೆಲ್ಲರನ್ನೂ ಬಿಟ್ಟು ಹೋಗ್ಬಿಡ್ತಾನೆ. ಅವಾಗ ಅವಳೇ ಹೆಚ್ಚಾಗ್ಬಿಡ್ತಾಳೆ, ಅವಳ ಜೊತೆಗೆ ಇದ್ದು ಅವಳ ಮೇಲೇನೇ ಪ್ರೀತಿ ಜಾಸ್ತಿ ಆಗ್ಬಿಡ್ತು ಬೇಬಿ. ಅದಕ್ಕೆ ಅದಾಗಬಾರ್ದು ಅಂತ ಹೇಳಿ ಬಿಟ್ಟು ಹಿಡಿಬೇಕನ್ನೋಕ್ಕೋಸ್ಕರ ಅವನೇನು ಹೇಳ್ತಾನೆ ಅದಕ್ಕೆ ಹ್ಞೂ ಅಂತೇಳಿ ಆಕಿನ ಮನ್ಯಾಗ ಇಟ್ಕೊಂಡಿನಿ. ಸ್ವಲ್ಪ ಇರಲಿ, ಇನ್ನೂ ಒಂದು ತಿಂಗಳು ಇರಲಿ. ಏ ಹಾಯ್ ಪೂಜಾ, ಇವಾಗ ಬಂದೆ, ಹೆಂಗಿದ್ಯಮ್ಮ? ಬರ್ಲಿಲ್ಲ ತೇಜಸ್ಸು? ಒಬ್ಳೆ ಬಂದಾ? ಯಾಕೆ ತೇಜಸ್ ಬಿಟ್ಟು ಬಂದ್ಬಿಟ್ಟಿ ಸರಿ? ಅಯ್ಯೋ ಅದಕ್ಕೆ ತೇಜಸ್ ಬಂದಿಲ್ಲ, ಅವ್ರ ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬಂದಿಲ್ಲ ಅವರು, ಅವ್ರ ಮಮ್ಮಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ತೇಜಸ್ ಬರಲಿಲ್ಲ. ನಾನು ಬಂದಿದ್ದೀನಿ, ನನ್ನ ವಿಚಾರಿಸ್ಕೊಳ್ಳೋದು ಬಿಟ್ಟು ಬರ್ದೇ ಇರೋ ತೇಜಸ್ ಬಂದಿಲ್ವಾ ಬಂದಿಲ್ವಾ ಅಂತ ಎಲ್ಲರೂ ಅದೇ ಕೇಳ್ತಾರಪ್ಪ. ಬೋರ್ ಆಗೋಗಿತ್ತು ನಂಗಂತೂ. ಆಯ್ತು, ನಾನು ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಾ ಅದಕ್ಕೆ? ನಂಗೇನು, ನಾನು ಸೂಪರ್ ಆಗಿದ್ದೀನಿ. ಕೆಳಗೆ ಅಭಿ ಐಸ್ ಕ್ರೀಮ್ ತೊಗೊಂಡು ಬಂದಾನ ನಿನಗೋಸ್ಕರ. ನೀನು ಬ್ಲ್ಯಾಕ್ ಕರೆಂಟ್ ಇಷ್ಟ ಅಲ್ಲ ನಿಂಗೆ, ಅದಕ್ಕೆ ಕರೆಯಕತ್ತಿದ್ ನೋಡು. ಅದಕ್ಕೆ ನಾನು ಮೇಲೆ ಮಾತಾಡಿಸಿ ಕರ್ಕೊಂಡು ಹೋಗೋಣ ಅಂತ ಬಂದೆ. ಬಾ ಬಾ ಹೋಗೋಣ, ಐಸ್ ಕ್ರೀಮ್ ತಿನ್ನ ಬಾ. ಏಯ್ ಪೂಜಾ, ಅಂದಂಗೆ ನಿನ್ನ ಹೊಸ ಅತ್ತಿಗೆ ನೋಡ್ದ, ಹೆಂಗಿದ್ದಾಳೆ? ಮಾತಾಡ್ಸ್ದಾ? ಏನಂದ್ಲು? ಸಿಕ್ಲಾ ನಿನಗೆ ಅಥವಾ ರೂಮಲ್ಲಿ ಇದ್ದಾಳ? ಅಯ್ಯೋ ಮಮ್ಮಿ, ನಾನು ನಿಮ್ಗೊಂದು ವಿಷಯ ಹೇಳ್ಬೇಕಂದೆ ಮರ್ತ ಹೋಯ್ತು ನಂಗೆ. ನಮ್ಮ ಮಾವ ಅದಾರಲ್ಲ, ನಮ್ಮ ಮಾವನ್ ದೂರದ ಸಂಬಂಧಿ ಅಂತ ಮಮ್ಮಿ ಅವರು. ಜರ್ಮನಿಯಿಂದ ಅವ್ರ ಮಗಳು ಕರ್ಕೊಂಬಂದಿದ್ರು. ನಾನು ಅವ್ರಿಗೆಲ್ಲ ನಮ್ಮ ಅಣ್ಣ ಈ ಥರ ಬೇರೆ ಹುಡುಗಿನ ಕರ್ಕೊಂಡು ಓಡೋಗಿ ಮದುವೆ ಆಗಿ ಮನೆಗೆ ಇಟ್ಕೊಂಡಾನಂತ ಏನು ಹೇಳಿರಲಿಲ್ಲ. ಹಂಗೆ ಮಾತಾಡ್ಬೇಕಾದ್ರೆ ನಾನು ಅಭಿ ಅಣ್ಣನ ಬಗ್ಗೆ ಹೇಳಕತ್ತಿದ್ದೆ. ಅವರು ಭಾಳ ಇಂಟ್ರೆಸ್ಟ್ ತೋರಿಸಿದ್ರು ಮಮ್ಮಿ ಅಭಿ ಅಣ್ಣನ ಬಗ್ಗೆ. ಈ ಥರ ಮೂರು ಕಂಪ್ನಿ ಅದಾವ ಆತನು, ಆತನ ಎಲ್ಲ ನೋಡ್ಕೋತಾನ, ಒಂದು ಮೀಡಿಯಾಟೆಕ್ ಅಂತ ಹೇಳಿ ಗ್ರಾಫಿಕ್ ಡಿಸೈನರ್ ಕಂಪ್ನಿ ಐತಿ ಅಂತ ನಾನೆಲ್ಲ ನೀಟಾಗಿ ಅಣ್ಣನ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದೆ. ಎಕ್ಸ್ಪ್ಲೇನ್ ಮಾಡಿದ್ದಕ್ಕೆ ಆಕಿ ಹುಡುಗಿನೂ ಅಷ್ಟ ಭಾಳ ಇಂಟ್ರೆಸ್ಟ್ ತೋರಿಸಿದ್ಲು. ಆಕೆ ಅಂದ್ಲು, ಒಂದ್ಸರಿ ನಾನು ನಿಮ್ಮ ಬ್ರದರ್ನ ಭೇಟಿ ಆಗ್ಬೋದಾ ಅಂತೇಳಿ. ಆಮೇಲೆ ನಮ್ಮ ಮಾವರಂದ್ರು, ನೋಡವ್ವ ಮತ್ತು ಹುಡುಗಿನೂ ಭಾಳ ಚಂದದಾಳ, ಮತ್ತು ನಿಮ್ಮ ಅಣ್ಣಗೇನ್ರ ಮಾತಾಡ್ತೀರಿ ನೋಡು ಅಂದರು. ಆ ಥರ ಅಷ್ಟು ಒಳ್ಳೆ ಒಳ್ಳೆ ಸಂಬಂಧ, ಚಲೋ ಚಲೋ ಸಂಬಂಧ ಬರೋ ಮುಂದಾಗ ಈಕಿನ ಹೆಂಗೆ ಮಮ್ಮಿ ಮನೆಗೆ ಇಟ್ಕೊಂಡು ನಾವು ಇದು ಮಾಡಬೇಕು? ಇಂಥ ಕಾಲದಾಗೂ ಈ ಥರ ಎಲ್ಲ ನಮ್ಮಣ್ಣ ಮೋಸ ಹೋಗ್ತಾನಂತ ನಾನು ಅನ್ಕೊಂಡಿರ್ಲಿಲ್ಲ. ಒಂಥರ ಸಿನಿಮಾದೊಳಗೆ ಆಗ ಘಟನೆ ಇದ್ದಂಗೆ ಐತಿ ನಮ್ಮ ಮನೆಗೆ ಆಗಿರೋದು. ಹೌದಾ, ಅಷ್ಟು ಚಲೋ ಐತೇನೆ ಪೂಜಾ ಸಂಬಂಧ? ಅಯ್ಯೋ ಅಯ್ಯೇ, ನಿಮ್ಮ ಮಾವರ ಸಂಬಂಧ, ನಿಮ್ಮ ಮಾವನ ಕಡೆ ಸಂಬಂಧ ಬಿಡು. ನನ್ನ ಫ್ರೆಂಡ್ಸ್ದು ಮಕ್ಕಳು ಎಷ್ಟು ಜನ ಅದಾರ ಫಾರಿನ್ ರಿಟರ್ನ್ಸ್ ಎಲ್ಲರೂ ಎಷ್ಟು ಒಳ್ಳೆ ಒಳ್ಳೆ ಅದಾರ ಗೊತ್ತನು. ಡಾಕ್ಟರು, MBA ಮಾಡಿ ಎಲ್ಲ ಒಳ್ಳೆ ಒಳ್ಳೆ ಕಂಪ್ನಿಯೊಳಗೆ ಫಾರಿನ್ ಒಳಗೆ ಕೆಲಸ ಮಾಡ್ತಾ ಇರೋರು. ಒಳ್ಳೆ ಒಳ್ಳೆ ಸಂಬಂಧಗಳದಾವ ಪೂಜಾ. ಆದ್ರೆ ನಿಮ್ಮ ಅಣ್ಣನ್ನ ಹೆಂಗೆ ಕನ್ವಿನ್ಸ್ ಮಾಡಬೇಕು? ನಾವೀಗೇನು ಹೇಳಿದ್ರು ಅವಂಗದು ಉಲ್ಟಾನ ಅನ್ಸತ್ತೆ, ಅವಂಗನ ಆಕಿ ಬ್ಯಾಡ ಅನ್ಸ್ಬೇಕು. ನಾನು ಅದೇ ಯೋಚನೆ ಮಾಡಾಕತ್ತೀನಿ. ಆಕೆ ಏನು ಬಿಡು, ಆಕಿಗೆ ಯಾವುದು ಕೆಲಸನೂ ಹೇಳಲ್ಲ ನಾವು, ಆಕಿನ ಮನೆಗೆ ಅಂತನೂ ಟ್ರೀಟ್ ಮಾಡಾಕತ್ತಿಲ್ಲ. ಆದರೂ ಮನೆಗೆ ಅದಾಳಲ್ಲ, ಆರಾಮಾಗಿರ್ತಾಳೆ ಗಂಡನ ಜೊತೆಗೆ, ಸಂಸಾರ ಮಾಡ್ಕೊಂಡು ಚೆನ್ನಾಗೇ ನಡ್ಸ್ಕೊಂಡು ಹೊಂಟಾಳ ಜೀವನ. ನಾವು ನಮ್ಮ ಲೈಫಲ್ಲಿ ಬ್ಯುಸಿ ಅದೀವಿ, ಆಕಿ ಆಕಿ ಗಂಡನ ಜೊತೆಗೆ ಆರಾಮ ಅದಾಳ. ಬಿಟ್ಟರೆ ಇಲ್ಲೇ ಇರ್ತಾಳೆ ಮೇಡಮು. ಏನಾದ್ರು ವ್ಯವಸ್ಥೆ ಮಾಡಬೇಕು.
ಅದರಿ ಅತ್ತೆ, ನಾ ಹೇಳೋದು ಅದೇ. ಈಗ ನಾವು ಅವಳು ಒಂದು ತಿಂಗಳು ಸುಮ್ಮನೆ ಇಟ್ಕೊಂಡು ಮನೇಲಿ ಇಟ್ಕೊಂಡು ಗಂಡನ ಜೊತೆ ಸಂಸಾರ ಮಾಡಕ್ಕೆ ಬಿಟ್ಟಿರೋದೇ ನಮ್ಮ ತಪ್ಪು ಮೊದಲು. ಅವಳು ಯಾವ ಆ್ಯಂಗಲ್ ಒಳಗೂ ನಮಗೆ ಮ್ಯಾಚ್ ಆಗಲ್ಲ ಅತ್ತಿ ಅವಳು. ನೀವು ಈಗಾದರೂ ಏನಾದರೂ ಮಾಡಲೇಬೇಕು. ಇನ್ನು ತೀರಾ ಅವಳು ಏನಾದ್ರು ಪ್ರೆಗ್ನೆಂಟ್ ಆದರೆ? ಹ್ಞೂ, ಹೌದಲ್ಲ, ಅವಳೇನಾರ ಪ್ರೆಗ್ನೆಂಟ್ ಆದ್ರೆ ಓ ಭಾಳ ಕಷ್ಟ ಆಗತ್ತೆ ಬೇಬಿ. ಹೌದು ಪ್ರಿಯಾ, ನೀ ಹೇಳಿದ ಕರೆಕ್ಟು. ನಾವು ಸ್ವಲ್ಪ ಮೊದಲೇ ಯೋಚನೆ ಮಾಡಬೇಕಾಗಿತ್ತಲ್ಲ. ಬಿಟ್ಟಿಡಿತೀವಿ ಅಂತ ಹೇಳ್ಬಿಟ್ಟು ಆಮೇಲೆ ನಾವೇ ಬೀದಿಗೆ ಬಂದರೆ? ಅದೇ ಬೇಬಿ, ಗಾಯ ಸಣ್ಣದು ಅಂತ ನೆಗ್ಲೆಕ್ಟ್ ಮಾಡಿದ್ರೆ ಗ್ಯಾಂಗ್ರೀನ್ ಆಗೋ ಚಾನ್ಸ್ ಇರತ್ತೆ. ಆಯಿತು, ಇದಕ್ಕೊಂದೇನಾದರೂ ವ್ಯವಸ್ಥೆ ಮಾಡಿ ನಾನು ಈ ವಿಷಯಕ್ಕೆ ಫುಲ್ ಸ್ಟಾಪ್ ಇಟ್ಟೇ ಇಡ್ತೀನಿ. ಏನು ಗೊತ್ತಾ, ಇನ್ಮೇಲೆ ಅವಳನ್ನ ನಾವು ನೆಗ್ಲೆಕ್ಟ್ ಮಾಡಿ ಓಡಾಡ್ತೀವಿ ಗೊತ್ತಾ, ಅಭಿ ಇದ್ದಾಗಲಿ ಅಥವಾ ಅಭಿ ಇಲ್ದಿರಾಗಲಿ ಒಂದೇ ಮನೋಭಾವನೆಯಲ್ಲಿ ಒಂದೇ ಥರ ಅವಳನ್ನ ಟ್ರೀಟ್ ಮಾಡ್ತೀವಲ್ಲ, ಅದು ಇನ್ಮೇಲೆ ಆಗಬಾರ್ದು. ಅವಳನ್ನ ನಾವು ಅಭಿ ಇದ್ದಾಗ ತುಂಬ ಚೆನ್ನಾಗಿ ಸೊಸೆ ಥರ ಟ್ರೀಟ್ ಮಾಡೋಣ. ಅಭಿ ಏನಾರು ಇಲ್ಲ ಅಂದ್ರೆ ಆಕಿಗೆ ಆಕಿ ನಿಜವಾದ ಏನು ಆಕಿದು ವ್ಯಾಲ್ಯೂ ಅನ್ನೋದು ಗೊತ್ತು ಮಾಡ್ಸೋಣ. ಏನಂತೀರಿಬ್ರು? ಅಯ್ಯೋ, ಮೊದ್ಲು ಆ ಕೆಲಸ ಮಾಡ್ರಿ ಅತ್ತೆ. ಏನು ಗೊತ್ತಾ, ನಾನಂತೂ ನನ್ನ ಫ್ರೆಂಡ್ಸ್ನಾಗಲಿ ಅಥವಾ ನಮ್ಮ ಅಪ್ಪ ಅಮ್ಮನ ಮನೆ ಕಡೆಯಿಂದ ಆಗಲಿ ಅಥವಾ ವರುಣ್ ಫ್ರೆಂಡ್ಸ್ನ ಯಾರನ್ನು ಮನೆ ಕರ್ಕೊಂಬರಕ್ಕಾಗ್ತಿಲ್ಲ ನನಗೆ. ನಾವು ಗೆಟ್ ಟುಗೆದರ್ ಮಾಡೋಕ್ಕಾಗ್ತಿಲ್ಲ ಮನೇಲಿ, ನಾ ಕಿಟ್ಟಿ ಪಾರ್ಟಿ ಮಾಡೋಕ್ಕಾಗ್ತಾ ಇಲ್ಲ. ಇಂಥವಳು ನನ್ನ ಮೈದ್ನನಿ ಹೆಂಡತಿ ಅಂತ ನಾನು ಹೆಂಗೆ ಪರಿಚಯ ಮಾಡಲಿ ಅತ್ತೆ? ಮೊದಲು ಇದಕ್ಕೊಂದೇನಾದರೂ ನೀವು. ಯಾರೋ ಬಂದ್ರು ಅನ್ಸುತ್ತೆ.
ಹಲೋ ಬ್ಯೂಟಿಫುಲ್ ಲೇಡೀಸ್, ನಾನು ನಿಮಗೋಸ್ಕರ ಅಲ್ಲಿ ಐಸ್ ಕ್ರೀಮ್ ತಗೊಂಡ್ ಬಂದು ಎಲ್ಲ ಕೂಲ್ ಡ್ರಿಂಕ್ಸ್ ಹಾಕ್ಬಿಟ್ಟು ಚಿಪ್ಸು ಕೇಕು ಅಂತ ಎಲ್ಲ ರೆಡಿ ಮಾಡಿ ಟಿವಿ ಆನ್ ಮಾಡಿ ನಾವೆಲ್ಲರೂ ಮಾತಾಡ್ಕೊಂಡು ಟಿವಿ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾನು ಕಾಯ್ತಾ ಇದ್ರೆ, ನೀವಿಲ್ಲಿ ಲೇಡೀಸ್ ಎಲ್ಲ ನಿಂತ್ಕೊಂಡು ಏನು ಸರ್ಕಾರ ಹೆಂಗ್ ಬೀಳ್ಸೋದು ಅಂತ ಏನಾದ್ರೂ ಪ್ಲಾನ್ ಮಾಡ್ತಿದ್ದೀರಾ ಹೆಂಗೆ?
ಅಯ್ಯೋ, ಮೂವಿ ನೈಟ್ ಮಾಡೋಣ ಅಣ್ಣ, ಎಲ್ಲರೂ ಚೆನ್ನಾಗಿರುತ್ತೆ, ಎಲ್ಲ ಫ್ಯಾಮಿಲಿಯವ್ರು ಸೇರಿವಿ ಮೂವಿ ನೈಟ್ ಮಾಡೋಣ. ಆಯ್ತು, ಇವತ್ತು ಯಾವ್ದಾರ ಒಂದು ಒಳ್ಳೆ ಮೂವಿ ಹಾಕ್ಬಿಡು. ನೋಡು, ಅಮೆಝಾನ್ ಪ್ರೈಮ್ ಒಳಗೆ ಯಾವ ಮೂವಿ ಚೆನ್ನಾಗೈತಿ ಏನು ಅನ್ನೋದು ನೋಡು. ಅಪ್ಪನೂ ಬರಲಿ, ದೊಡ್ಡಣ್ಣನೂ ಬರಲಿ, ಎಲ್ಲರೂ ಸೇರಿ ಮೂವಿ ನೈಟ್ ಮಾಡೋಣ, ಚೆನ್ನಾಗಿರುತ್ತಲ್ಲ. ಅಣ್ಣ, ರಾಧಾ ಅತ್ತಿಗೆಗೂ ಹೇಳ್ಬಿಡು, ಇವತ್ತೇನಾದರೂ ಬೇರೆ ಹೊರಗಡೆ ಹೋಗೋಕ್ಕೆ ಪ್ಲ್ಯಾನ್ ಇದ್ದರೆ ಎಲ್ಲೂ ಹೋಗ್ಬೇಡ, ಮನ್ಯಾಗ ಇರು ಅಂತ ಹೇಳ್ಬಿಡೋಣ. ಚೆನ್ನಾಗಿರುತ್ತೆ, ಎಲ್ಲರೂ ಹೊಸದಾಗಿ ಅತ್ತಿಗೆನ ಜೊತೆಗೆ ನಾವೆಲ್ಲ ಟೈಮ್ಸ್ ಒಟ್ಟಿಗೆ ಸ್ಪೆಂಡ್ ಮಾಡೋದು ಚೆನ್ನಾಗಿರುತ್ತಲ್ಲ. ಮಮ್ಮಿ, ಕರೆಕ್ಟ್ ಹೇಳಿದ್ನಲ್ರಿ? ಪ್ರಿಯಾ ಅತ್ತಿಗೆ, ಕರೆಕ್ಟ್ ಹೇಳಿದ್ನಲ್ರಿ?
ಹಾ ಪೂಜಾ, ಮಸ್ತ್ ಐಡಿಯಾ ಮಾಡಿದೆ ನೋಡು. ನಾನು ಡ್ಯಾಡಿಗೆ ಹೇಳ್ತೀನಿ, ಅಣ್ಣಂಗೂ ಹೇಳ್ತೀನಿ, ಇವತ್ತೇನೇ ಕೆಲಸ ಇದ್ರೂ ಎಲ್ಲಾನು ಕ್ಯಾನ್ಸಲ್ ಮಾಡಿ ಮನೇಲಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಟಿವಿ ನೋಡ್ಕೊಂಡು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದು ಅಂತ ಹೇಳ್ಬಿಡ್ತೀನಿ. ನಿಮ್ಮ ರಾಧಾ ವೈನಿ, ನಿಮ್ಮ ಅತ್ತಿಗೆಮ್ಮ ಎಲ್ಲೂ ಹೋಗಲ್ಲ, ಮನೇಲೇ ಇರ್ತಾಳ. ನಾನು ಆಕಿಗೂ ಹೇಳ್ತೀನಿ. ಆಕಿ ಜೊತೆಗೂ ನೀನು ಮಾತಾಡಿಲ್ಲ ಅಲ್ಲ, ನೀನು ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗತ್ತಾ. ಆಯ್ತು, ಹಂಗೆ ಮಾಡೋಣ ಬರ್ರಿ. ಇವಾಗ ಐಸ್ ಕ್ರೀಮ್ ಕರಗುತ್ತಾ, ಎಲ್ಲರೂ ಕೆಳಗೆ ಹೋಗೋಣ.